ನಾನು ಅನ್ಕೊಂಡಿದ್ದೆಲ್ಲ ನನಗೆ ದೇವ್ರು ಕೊಟ್ಟಿದ್ದಾನೆ.
ಏನೋ ಒಂದು ಮನ್ಸಲ್ಲಿ ಅಂದ್ಕೊಂಡಿದ್ದೆ, ಅದು ಸ್ವಲ್ಪ ಮೂವ್ ಆಯಿತು.
ಜಾತಕದಲ್ಲಿ ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತ್ ಶನಿ ಯಾರಿಗೆ ನಡೀತಾ ಇರುತ್ತೆ ಶನಿ ದೋಷ ಅಂಥವರು ನಮ್ಮ ಸಾನ್ನಿಧ್ಯದಲ್ಲಿ ಅಂದರೆ ಅಷ್ಟಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಈ ಕಾಯನ್ನು ಎಂಟು ವಾರಗಳ ಕಾಲ ಕಟ್ಟಿದರೆ ಖಂಡಿತವಾಗೂ ಅವರಿಗೆ ಅವ್ರ ಮನಸ್ಸಲ್ಲಿ ಏನೇ ಬೇಡಿಕೆ ಇದ್ದರೂ ಸಹ ಅದು ಸಹ ನಿವಾರಣೆಯಾಗುತ್ತೆ.
ಇವಾಗ ನಮ್ದೊಂದು ಲ್ಯಾಂಡ್ ಪ್ರಾಬ್ಲಮ್ ಇದೆ, ಅದು ಸಾಲ್ವ್ ಆಗೋಕೆ ಅಲ್ಲಿ ಬೇಡ್ಕೊಂಡ್ ಕೂತ್ಕೊಂಡೆ. ಕೆಲ್ಸ ಆಗುತ್ತೆ ಅಂದ್ರೆ ಬಲ್ಗಡೆ ಬರ್ಲಿ ಅಂತ ನಾನ್ ಬೇಡ್ಕೊಂಡೆ. ಸ್ವಲ್ಪ ನಿಧಾನಕ್ಕಾಯ್ತು, ಆದ್ರೆ ಬಲ್ಗಡೆನೆ ಬಂತು. ಆಗುತ್ತೆ ಅಂತ ನಂಬಿಕೆ ಇದೆ ನನ್ಗೆ.
ನಮಸ್ಕಾರ. ಪಂಚಾಕ್ಷಿಪುರಂ, ತಮಿಳುನಾಡು, ಹೊಸೂರು ಅಷ್ಟಶನೇಶ್ವರ ದೇವಸ್ಥಾನ. ನಮ್ಮ ದೇವಸ್ಥಾನದಲ್ಲಿ ಈ ಕಪ್ಪು ದಾರ ಕಟ್ಟುವ ವಿಶೇಷತೆ ಅಷ್ಟಶನೇಶ್ವರ ಎಂಟು ಗಂಟನ್ನು ಹಾಕಿರ್ತೇವೆ. ಇದರಲ್ಲಿ ಬರುವ ಭಕ್ತರು ಅವರ ಮನಸ್ಸಲ್ಲಿ ಪ್ರತಿಯೊಂದು ಕೋರಿಕೆ ಇರುತ್ತೆ, ಪ್ರತಿಯೊಂದು ಆಸೆ ಇರುತ್ತೆ. ಆ ವಿಶೇಷವಾದ ಆಸೆಗಳು ಮತ್ತು ಯಾವುದೇ ಒಂದು ದೋಷ ಪರಿಹಾರ ಇದ್ದರೂ ಸಹ ಈ ಕಪ್ಪು ದಾರವನ್ನು ಕಟ್ಟಿ ಎಂಟು ಪ್ರದಕ್ಷಿಣೆ ಮಾಡಬೇಕು. ಇದು ಬನ್ನಿ ಮರ ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಸಂಕಲ್ಪ ಮಾಡಿಕೊಡುತ್ತೆ. ವಿಶೇಷವಾಗಿ ಅದು ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಕೊಡುತ್ತೆ. ಹಾಗೂ ಇದನ್ನು ನಂಬಿ ಬಂದವರು ಅವರಿಗೆ ವಿಶೇಷವಾಗಿ ಕೆಲಸ ಸಹ ಆಗಿದೆ ಅಂಥವರು ಭಕ್ತರು ಬರ್ತಾರೆ. ಇನ್ನು ಭಕ್ತರು ಹೆಚ್ಚಾಗಿ ಬರಬೇಕು ನಮ್ಮ ಸಾನ್ನಿಧ್ಯಕ್ಕೆ, ಅಷ್ಟಶನೇಶ್ವರ ದೇವಸ್ಥಾನಕ್ಕೆ. ಇದು ಎಂಟು ದಿಕ್ಕಲ್ಲೂ ಕಾವಲಾಗಿರುತ್ತೆ. ಇದರಲ್ಲಿ ಎಂಟು ಗಂಟಿರುತ್ತೆ. ವಿಶೇಷವಾಗಿ ಇದನ್ನು ಕೆಲವೊಂದು ಕೆಲಸ ಕಾರ್ಯಗಳು ನಿಂತೋಗಿರುತ್ತೆ. ವಿಶೇಷವಾಗಿ ಅವ್ರ ಕೆಲಸ ಬೇಕು ಅಂತ ಅಂದ್ಕೊಂಡಿರ್ತಾರೆ. ಮತ್ತು ಆರೋಗ್ಯ ಸಮಸ್ಯೆ ಇರೋರು, ಮತ್ತು ಉದ್ಯೋಗದ ಸಮಸ್ಯೆ, ಒಂದು ಆಸೆ ಇರುತ್ತೆ ಪ್ರತಿಯೊಬ್ಬರಿಗೂ. ಅಂತಹ ವ್ಯಕ್ತಿಗಳು ನಮ್ಮ ದೇವಸ್ಥಾನದಲ್ಲಿ ಈ ಎಂಟು ಗಂಟೆ ಹಾಕಿರುವ ವಿಶೇಷವಾದ ಈ ಕಪ್ಪು ದಾರವನ್ನು ಶನೇಶ್ವರನಿಗೆ ತುಂಬ ಪ್ರಿಯವಾದದ್ದು. ಇದನ್ನು ಇಲ್ಲಿ ಬನ್ನಿ ಮರ ಇದೆ. ಈ ಬನ್ನಿ ಮರಕ್ಕೆ ನಾವು ಮೂರು ಗಂಟನ್ನು ಹಾಕ್ತೇವೆ. ಮೂರು ಗಂಟನ್ನು ಹಾಕಿ ನಂತರ ಎಂಟು ಸುತ್ತನ್ನು ಪ್ರದಕ್ಷಿಣೆ ಮಾಡಬೇಕು. ಇದು ನಾವು ಅಂದ್ಕೊಂಡಿರೋ ಕೆಲಸಗಳು ಆ ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದಾರೆ ಅದೆಲ್ಲವೂ ನೆರವೇರುತ್ತೆ. ಅಂತಹ ಭಕ್ತಾದಿಗಳು ಬರ್ತಾ ಇದ್ದರೆ ನಮಗೆ ತುಂಬ ಸಂತೋಷ ಆಗ್ತಾ ಇದೆ.
ನಮಸ್ಕಾರ, ನನ್ನ ಹೆಸರು ವಿಶಾಲಾಕ್ಷಿ ಅಂತ. ನಾನು ಈ ದೇವಸ್ಥಾನದಿಂದ ಸುಮಾರು ಒಂದ್ ಹತ್ತು ಹನ್ನೊಂದು ತಿಂಗಳಿಂದ ಬರ್ತಾ ಇದ್ದೀನಿ. ನಾನ್ ಬೇಡ್ಕೊಂಡಿರೋದೆಲ್ಲ ಇಲ್ಲ ಆಗುತ್ತೆ. ಅದು ಒಂದು ದೊಡ್ಡ ಫ್ಯಾಮಿಲಿ ಪ್ರಾಬ್ಲಮ್ ಇತ್ತು, ಅದು ನಾನ್ ಕೋರ್ಕೊಂಡೆ, ಅದು ಸಾಲ್ವ್ ಆಯ್ತು. ಅಲ್ಲಿ ಮರಕ್ ಬಂದು ದಾರ ಕಟ್ಟಿದೆ. ಇಲ್ಲಿ ವಾರ ವಾರ ಬರ್ತಾ ಇರ್ತೀನಿ, ನನ್ಗೆ ಇಷ್ಟ ಬಂದವಾಗೆಲ್ಲ ಬರ್ತಾ ಇರ್ತೀನಿ. ಬಂದ್ ಬಂದು ಬೇಡಿದೆಲ್ಲ ಆಗಿದೆ. ಇವಾಗ ನಮ್ದೊಂದು ಲ್ಯಾಂಡ್ ಪ್ರಾಬ್ಲಮ್ ಇದೆ, ಅದು ಸಾಲ್ವ್ ಆಗೋಕೆ ಅಲ್ಲಿ ಬೇಡ್ಕೊಂಡ್ ಕೂತ್ಕೊಂಡೆ. ಅದು ವರಲಕ್ಷ್ಮಿ ಹಬ್ಬ ಪಾಠಕ್ಕೆ ಮುಗಿಸ್ಕೊಡ್ಲಿ ಅಂತ ನಾನ್ ದೇವ್ರ ಪ್ರಾರ್ಥನೆ ಮಾಡ್ದೆ.
ಆ ದೇವ್ರು ಯಾವ್ದಾರಿ ಕೊಡ್ತಾನೆ. ಕೆಲ್ಸ ಆಗುತ್ತೆ ಅಂದ್ರೆ ಬಲ್ಗಡೆ ಬರ್ಲಿ ಅಂತ ನಾನ್ ಬೇಡ್ಕೊಂಡೆ. ಸ್ವಲ್ಪ ನಿಧಾನಕ್ಕಾಯ್ತು, ಆದ್ರೆ ಬಲ್ಗಡೆನೆ ಬಂತು. ಆಗುತ್ತೆ ಅಂತ ನಂಬಿಕೆ ಇದೆ ನನ್ಗೆ. ಫಸ್ಟ್ ನನ್ಗ ಇದು ಯಾವ ತರ ಇದೆ ಅಂತ ನಾನು ಚೆಕ್ ಮಾಡಕ್ಕಂತ ಕುತ್ಕೊಂಡೆ. ಆದ್ರೆ ನಾನ್ ಏನು ಮಾಡಿಲ್ಲ, ಆದಷ್ಟು ಕದೆ ತಿರುಗ್ತು ಬಲ್ಗಡೆ. ಎಲ್ರು ಬರ್ಲಿ, ಎಲ್ಲ ಒಳ್ಳೇದಾಗುತ್ತೆ ಅಂತ ಅಷ್ಟೇ.
ಇದು ತಾಮ್ರದ ತಗಡು. ನಮ್ಮ ವಿಶೇಷವಾಗಿ ಅಷ್ಟಶನೇಶ್ವರ ದೇವಸ್ಥಾನದಲ್ಲಿ ಈ ತಾಮ್ರದ ತಗಡಿನಲ್ಲಿ ಆ ಸ್ವಾಮಿ ಪವಾಡ ಪುರುಷ ಅವರ ಅವರನ್ನು ನಂಬಿ ಬರುವ ಭಕ್ತರಿಗೆ ವಿಶೇಷವಾಗಿ ಅವ್ರು ಏನೇ ಮನಸ್ಸಲ್ಲಿ ಕೋರಿಕೆ ಇರುತ್ತೆ, ಒಂದು ಮನೆ ಕಟ್ಟುವ ಆಸೆ, ಕೆಲಸದ ಉದ್ಯೋಗದ ಆಸೆ, ಅನಾರೋಗ್ಯ ಸಮಸ್ಯೆ, ಮತ್ತು ಏನೇ ವಿಚಾರ, ಭೂಮಿ ವಿಚಾರ ಆಗಿರ್ಬೋದು, ಯಾವುದೇ ವಿಚಾರಗಳಿದ್ರೂ ಅದರಲ್ಲಿ ಬರೆದು ಕೆಲವು ವ್ಯಕ್ತಿಗಳು ಹಣ ಕೊಡದೆ ಸತಾಯಿಸ್ತಾ ಇರ್ತಾರೆ. ಅಂತಹ ವ್ಯಕ್ತಿಗಳು ತಾಮ್ರದ ತಗಡಿನ ಮೇಲೆ ಅವರ ಹೆಸರನ್ನು ಬರೆದು ಸ್ವಾಮಿಗೆ ಅರ್ಪಿಸಿ ಈ ಮರಕ್ಕೆ ಹೊಡೆದ್ರೆ ಖಂಡಿತವಾಗೂ ಅವರಿಗೆ ನೂರಕ್ಕೆ ನೂರಷ್ಟು ರಿಸಲ್ಟ್ ಕೊಟ್ಟಿದೆ. ಆ ಇವತ್ತು ಸಹ ಇಬ್ಬರು ವ್ಯಕ್ತಿಗಳು ಬಂದು ಅವರಿಗೆ ನಮಗೆ ನಾವು ಅಂದ್ಕೊಂಡಿದ್ದು ಬರೆದು ಹಾಕಿರೋದು ಸಹ ನಮ್ಗೆ ರಿಸಲ್ಟ್ ಕೊಡ್ತೇ ಕೊಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಅಷ್ಟಶನೇಶ್ವರ ದೇವಸ್ಥಾನದಲ್ಲಿ ಮಾತ್ರ ವಿಶೇಷವಾಗಿ ನಾವು ಇಟ್ಟಿಗೆ ಅಂದರೆ ಗೃಹ ನಿರ್ಮಾಣಕ್ಕೆ ಬೇಕಾಗುವಂತಹ ಇಟ್ಟಿಗೆ ಇದು ನಾವು ಹೋಮ ಮಾಡಿ ನಮ್ಮ ದೇವಸ್ಥಾನಕ್ಕೆ ಇದನ್ನು ಇಟ್ಟಿದ್ದೇವೆ. ಇದು ವಿಶೇಷವಾಗಿ ಬರುವ ಭಕ್ತರಿಗೆ, ಅವರು ಒಬ್ಬರ ವ್ಯಕ್ತಿಗೆ ಕನಸಿರುತ್ತೆ, ನಾವು ಮನೆ ಕಟ್ಟಬೇಕು ಅನ್ನೋ ಆಸೆ ಇರುತ್ತೆ. ಅಂತಹ ವ್ಯಕ್ತಿಗಳು ನಮ್ಮ ಸಾನ್ನಿಧ್ಯದಲ್ಲಿ ಮಾತ್ರ ಅಷ್ಟಶನೇಶ್ವರ ದೇವಸ್ಥಾನದಲ್ಲಿ ಮಾತ್ರ ಇಟ್ಟಿಗೆ ದೊರೆಯುತ್ತೆ. ಈ ಇಟ್ಟಿಗೆಯನ್ನು ನಾವು ಹೋಮ ಮಾಡಿ ಪೂಜೆ ಮಾಡಿ ಮತ್ತು ಸಂಕಲ್ಪ ಮಾಡಿ ಕೊಡ್ತೇವೆ. ಖಂಡಿತವಾಗೂ ಅವರು ನಂಬಿಕೆಯಿಂದ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದರೆ, ಇಟ್ಟಿಗೆಯನ್ನು ಇಟ್ಟು ಪೂಜೆ ಮಾಡಿದರೆ ಖಂಡಿತವಾಗೂ ಅವ್ರಿಗೆ ಒಂದು ವರ್ಷದೊಳಗಡೆ ಮನೆ ಕಟ್ಟೋ ಯೋಗ ಸಿಗುತ್ತೆ. ಹಾಗೂ ಇನ್ನು ಕೆಲವು ವಿಚಾರ ಆದರೆ ಒಂದು ಸೈಟ್ ತಗೊಂಡಿರ್ತಾರೆ, ಅಂತಹ ಸೈಟಲ್ಲಿ ಮನೆ ಕಟ್ಟೋಕ್ಕಾಗೋದಿಲ್ಲ. ಅಂತಹವರು ಭಕ್ತರು ಬಂದು ನಮ್ಮ ದೇವಸ್ಥಾನದಲ್ಲಿ ಸಿಗುವ ಈ ಇಟ್ಟಿಗೆಯನ್ನು ತೆಗೆದುಕೊಂಡೋಗಿ ನಂಬಿಕೆಯಿಂದ ದೇವ್ರ ಗುಡಿಯಲ್ಲಿ ಇಟ್ಟು ಪೂಜೆ ಮಾಡಿದರೆ ಖಂಡಿತವಾಗೂ ಒಂದು ವರ್ಷದಲ್ಲಿ ಅವ್ರ ಮನೆ ಕಟ್ಟೋ ಯೋಗ ಬರುತ್ತೆ. ಈಗ ಕೆಲವರು ಮೂರು ವರ್ಷ ಆಗಿರುತ್ತೆ, ಅಂಥವರು ಸಹ ಅರ್ಧಕ್ಕೆ ನಿಂತೋಗಿರುತ್ತೆ. ಅಂಥವರು ಸಹ ನಮ್ಮ ಸಾನ್ನಿಧ್ಯದಲ್ಲಿ ಸಿಗುವ ಈ ಇಟ್ಟಿಗೆಯನ್ನಿಟ್ಟು ಪೂಜೆ ಮಾಡಿದರೆ ಖಂಡಿತವಾಗೂ ಅವ್ರಿಗೂ ಸಹ ಮನೆ ಕಟ್ಟುವ ಯೋಗ ಸಿಗುತ್ತೆ. ನಮ್ಮ ಅಷ್ಟಶನೇಶ್ವರ ದೇವಸ್ಥಾನದಲ್ಲಿ ನಿಂಬೆಹಣ್ಣಿನಿಂದ ದೃಷ್ಟಿ, ಇದು ಮಾಟ ಮಂತ್ರ ಅವರ ದೃಷ್ಟಿಯಾಗಿರುತ್ತೆ ಒಬ್ಬ ವ್ಯಕ್ತಿಗೆ. ಅಂತಹ ವ್ಯಕ್ತಿಗಳಿಗೆ ವಿಶೇಷವಾಗಿ ನಮ್ಮ ದೇವಸ್ಥಾನದಲ್ಲಿ ಮಾತ್ರ ನಿಂಬೆಹಣ್ಣಿನಿಂದ ಅವರಿಗೆ ದೃಷ್ಟಿ ತೆಗಿತೀವಿ. ಅವರು ಸಹ ನಮಗೆ ರಿಸಲ್ಟ್ ಕೊಡ್ತಾ ಇದ್ದಾರೆ. ಏಕೆಂದರೆ ಈಗ ಕೆಲವರಿಗೆ ಮೈಕೈ ನೋವೆಲ್ಲ ಇರುತ್ತೆ, ಅಂಥವರು ಸಹ ಅನಾರೋಗ್ಯದಿಂದ ಬರುವಂಥವರು ಸಹ ಇಲ್ಲಿ ದೃಷ್ಟಿ ತೆಗೆಸ್ಕೊಂಡ್ರೆ ಖಂಡಿತವಾಗೂ ಅವರಿಗೆ ರಿಸಲ್ಟ್ ಬಂದಿದೆ. ಅಷ್ಟಶನೇಶ್ವರ ದೇವಸ್ಥಾನದಲ್ಲಿ ವಿಶೇಷವಾಗಿ ಅಷ್ಟಶನೇಶ್ವರನಿಗೆ ಕಪ್ಪು ಬಟ್ಟೆ ಅಂದರೆ ಇಷ್ಟ. ಇದು ಬಂದು ಕಾಯಿ, ತೆಂಗಿನಕಾಯಿಯನ್ನು ನಾವು ಕಪ್ಪು ಬಟ್ಟೆಯಲ್ಲಿ ಕಟ್ಟಿ ಆ ಸ್ವಾಮಿಗೆ ಇಟ್ಟು ಸಂಕಲ್ಪ ಮಾಡಿರ್ತೇವೆ. ಇದು ಕಟ್ಟುವ ವಿಶೇಷತೆ ಅಂದರೆ ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತ್ ಶನಿ. ಈ ಜಾತಕದಲ್ಲಿ ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತ್ ಶನಿ ಯಾರಿಗೆ ನಡೀತಾ ಇರುತ್ತೆ ಶನಿ ದೋಷ, ಅಂಥವರು ನಮ್ಮ ಸಾನ್ನಿಧ್ಯದಲ್ಲಿ ಅಂದರೆ ಅಷ್ಟಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಈ ಕಾಯನ್ನು ಎಂಟು ವಾರಗಳ ಕಾಲ ಕಟ್ಟಿದರೆ ಖಂಡಿತವಾಗೂ ಅವರಿಗೆ ಗುಣಮುಖರಾಗ್ತಾರೆ. ಹಾಗೂ ಅವ್ರ ಮನಸ್ಸಲ್ಲಿ ಏನೇ ಬೇಡಿಕೆ ಇದ್ದರೂ ಸಹ ಅದು ಸಹ ನಿವಾರಣೆಯಾಗುತ್ತೆ.